ನೀವು ಬಾಡಿಗೆ ಮನೆಯಲ್ಲಿದ್ದೀರಾ ಅಥವಾ ಬಾಡಿಗೆ ಮನೆ ನೀಡಿದ್ದೀರಾ? ಹಾಗಾದರೆ ಇಲ್ಲಿ ಕೇಳಿ. ಸರ್ಕಾರ ಬಾಡಿಗೆ ಮನೆಗೆ ಸಂಬಂಧಿಸಿದಂತೆ ಕೆಲವೊಂದು ಬದಲಾವಣೆ ಹಾಗೆ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಬಾಡಿಗೆ ಮನೆಗೆ ಹೋಗ್ತಿರೋರು ಹಾಗೆ ಮನೆ ಓನರ್ಗಳಿಗೂ ತಿಳಿದಿರಬೇಕಾದಂತಹ ವಿಷಯ. ಮನೆ ರಿಜಿಸ್ಟ್ರೇಷನ್, ಸೆಕ್ಯೂರಿಟಿ ಡೆಪಾಸಿಟ್ ಅಥವಾ ಅಡ್ವಾನ್ಸ್ ಹಾಗೆ ರೆಂಟ್ ಹೆಚ್ಚಿಸುವುದರ ಬಗ್ಗೆ, ಟೆನೆಂಟನ್ನು ಮನೆಯಿಂದ ಹೊರಹಾಕುವುದು, ಇದರ ಬಗ್ಗೆ ಕೆಲವೊಂದು ಕಾನೂನುಗಳು ಬಂದಿವೆ. ಮನೆ ಒಪ್ಪಂದ ಮಾಡುವ ಮುಂಚೆ digital stamp, online registration, rent hike rule, advance amount ಇವೆಲ್ಲದರ ಬಗೆಗಿನ ಹೊಸ ರೂಲ್ಗಳನ್ನು ತಿಳಿದುಕೊಂಡಿರುವುದು ವೆರಿ ಇಂಪಾರ್ಟೆಂಟ್. ಹೊಸ ನಿಯಮದಲ್ಲಿ ಮೊದಲ ಹಾಗೆ ದೊಡ್ಡ ಬದಲಾವಣೆ ಅಂತ ಹೇಳಿದ್ರೆ ಅದು ರೆಂಟ್ ರಿಜಿಸ್ಟ್ರೇಷನ್. ಮನೆ ಮಾಲೀಕ ಮತ್ತು ಬಾಡಿಗೆದಾರರ ಮಧ್ಯೆ ರೆಂಟ್ ಅಗ್ರಿಮೆಂಟನ್ನು ರಿಜಿಸ್ಟ್ರೇಷನ್ ಮಾಡುವುದು ಕಡ್ಡಾಯ ಮಾಡಲಾಗಿದೆ. ಈ ಹಿಂದೆ ಸ್ಟ್ಯಾಂಪ್ ಪೇಪರ್ನ ಮೇಲೆ ರಿಜಿಸ್ಟ್ರೇಷನ್ ಮಾಡಲಾಗುತ್ತಿತ್ತು, ಆದರೆ ಈಗ ಅದನ್ನು ವ್ಯಾಲಿಡ್ ಆಗಿ ಪರಿಗಣಿಸಲಾಗುವುದಿಲ್ಲ. ಎಲ್ಲ ಹೊಸ rental agreement digital stamp ಪೇಪರ್ನ ಮೇಲೆ ಮಾಡಿರಬೇಕು. ಸಿಂಪಲ್, ಯಾವ ದಿನದಿಂದ ರಿಜಿಸ್ಟ್ರೇಷನ್ ಮನೆ ಒಪ್ಪಂದ ಮಾಡಲಾಗುತ್ತದೆ ಆ ದಿನದಿಂದ ಅರವತ್ತು ದಿನದ ಒಳಗೆ, ಎರಡು ತಿಂಗಳ ಒಳಗೆ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಬೇಕು. ಒಪ್ಪಂದಕ್ಕೆ ಬೇಕಾದಂತಹ ಸ್ಟ್ಯಾಂಪ್ ಡ್ಯೂಟಿಯನ್ನು ಆನ್ಲೈನ್ ಪೇಮೆಂಟ್ ಮೂಲಕ ಪಾವತಿಸಿ ಈ ಸರ್ಟಿಫಿಕೇಟ್, ಈ ಸ್ಟ್ಯಾಂಪ್ ಸರ್ಟಿಫಿಕೇಟ್ ಪಡಿಬಹುದು. ನೆನಪಿಡಿ, ನಿಗದಿತ ಸಮಯದ ಒಳಗೆ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡದೆ ಹೋದಲ್ಲಿ ಐದು ಸಾವಿರ ರೂಪಾಯಿಯವರೆಗೆ ದಂಡ ವಿಧಿಸಲಾಗತ್ತೆ. ಇದರ ಅರ್ಥ ಈಗ ಅಗ್ರಿಮೆಂಟ್ ಕಾನೂನುಬದ್ಧವಾಗಿರುತ್ತೆ. ಯಾವುದೇ ಮೌಖಿಕ ಒಪ್ಪಂದ ಅಂದರೆ ಮಾತಿನ ಮೂಲಕ ಒಪ್ಪಂದ ಅಥವಾ ಇಪ್ಪತ್ತು ನೂರು ರೂಪಾಯಿಯ ಸ್ಟ್ಯಾಂಪ್ ಪೇಪರ್ನ ಒಪ್ಪಂದ ಇನ್ನು ಮುಂದೆ ಅದು ಕಾನೂನಿನ ಅಡಿಯಲ್ಲಿ ವ್ಯಾಲಿಡ್ ಆಗಿರೋದಿಲ್ಲ. ಎರಡನೇ ಬದಲಾವಣೆ ಅಂದರೆ ಬಾಡಿಗೆದಾರರ ತಲೆನೋವಾಗಿರುವಂತಹ ಸೆಕ್ಯೂರಿಟಿ ಡೆಪಾಸಿಟ್ ಅಥವಾ ಅಡ್ವಾನ್ಸ್. ರೆಸಿಡೆನ್ಷಿಯಲ್ ಪ್ರಾಪರ್ಟಿ ಏನಾದರೂ ಬಾಡಿಗೆ ನೀಡಿದ್ದಂಥ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ಎರಡು ತಿಂಗಳ ಒಟ್ಟು ಬಾಡಿಗೆ ಹಣ ಏನಿದೆ ಅದನ್ನು ಅಡ್ವಾನ್ಸ್ ಅಥವಾ ಸೆಕ್ಯೂರಿಟಿ ಡೆಪಾಸಿಟ್ ಆಗಿ ಬಾಡಿಗೆದಾರನ ಬಳಿ ಕೇಳಬಹುದು. ಎರಡು ತಿಂಗಳ ಬಾಡಿಗೆ ಹಣವನ್ನು ಮಾತ್ರ ತೆಗೆದುಕೊಳ್ಬಹುದು, ಅದಕ್ಕಿಂತ ಹೆಚ್ಚು ಹಣ ಸೆಕ್ಯೂರಿಟಿ ಡೆಪಾಸಿಟ್ ಆಗಿ ಕೇಳುವಂತಿಲ್ಲ. ಐವತ್ತು ಸಾವಿರ ಒಂದು ಲಕ್ಷ ಅಡ್ವಾನ್ಸ್ ಹಣವನ್ನು ಕೇವಲ ಆರರಿಂದ ಹತ್ತು ಸಾವಿರ ಇರುವಂತಹ ಬಾಡಿಗೆ ಮನೆಗೆ ಕೇಳಲಾಗ್ತಿತ್ತು. ಆದರೆ ಈಗ ಕೇವಲ ಎರಡು ತಿಂಗಳ ಬಾಡಿಗೆ ಹಣವನ್ನು ಅಡ್ವಾನ್ಸ್ ಆಗಿ ಕೇಳಬಹುದು ಅಷ್ಟೇ. ಅದೇ ರೀತಿ ಕಮರ್ಷಿಯಲ್ ಪ್ರಾಪರ್ಟಿ, ಅಂಗಡಿ ವ್ಯಾಪಾರಗಳಿಗೆ ನೀಡಿರುವಂತಹ ಕಟ್ಟಡಗಳಿಗೆ ಆರು ತಿಂಗಳ ಬಾಡಿಗೆ ಹಣವನ್ನು ಮಾತ್ರ ಸೆಕ್ಯೂರಿಟಿ ಡೆಪಾಸಿಟ್ ಆಗಿ ಕೇಳಬಹುದು ಅಥವಾ ಕೊಡಬಹುದು. ಇನ್ನು ರೆಂಟ್ ಹೈಕ್ ರೂಲ್ ಅಥವಾ ರೆಂಟ್ ಹೆಚ್ಚಿಸುವುದರ ಬಗ್ಗೆ ಇರುವಂತಹ ಹೊಸ ನಿಯಮ. ಈಗ ಮನೆ ಓನರ್ ಯಾವಾಗ ಬೇಕು ಮನಸ್ಸಿಗೆ ಬಂದಂತೆ ರೆಂಟ್ ಇನ್ಕ್ರೀಸ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಹೊಸ ನಿಯಮದಲ್ಲಿ ರೆಂಟ್ ಇನ್ಕ್ರೀಸ್ ಮಾಡಲು ಎರಡು ಷರತ್ತುಗಳಿವೆ. ಒಂದು, ವರ್ಷಕ್ಕೆ ಒಮ್ಮೆ ಮಾತ್ರ ರೆಂಟ್ ಇನ್ಕ್ರೀಸ್ ಮಾಡಬಹುದು. ಎರಡನೇದು, ಕನಿಷ್ಠ ತೊಂಬತ್ತು ದಿನಗಳ ಮೊದಲು ಅಂದರೆ ಮೂರು ತಿಂಗಳ ಮೊದಲು ಲಿಖಿತ ಬರವಣಿಗೆಯ ಮೂಲಕ ಬಾಡಿಗೆದಾರನಿಗೆ ನೋಟಿಸ್ ಕೊಡಬೇಕು. ನಂತರ ರೆಂಟ್ ಇನ್ಕ್ರೀಸ್ ಮಾಡಬಹುದು. ಇದರಿಂದ ಬಾಡಿಗೆದಾರನಿಗೆ ತಯಾರಿ ನಡೆಸಲು ಅವಕಾಶ ಸಿಗತ್ತೆ. ನೋಟಿಸ್ನಲ್ಲಿ ರೆಂಟ್ ಹೆಚ್ಚಳದ ಪ್ರಮಾಣ, ದಿನಾಂಕ ಹಾಗೆ ಹೊಸ ಬಾಡಿಗೆ ಹಣ ಎಲ್ಲವನ್ನ ಸ್ಪಷ್ಟವಾಗಿ ತಿಳಿಸಿರಬೇಕು. ಇಮೇಲ್ ಅಥವಾ ರಿಜಿಸ್ಟರ್ಡ್ ಪೋಸ್ಟ್ ಮೂಲಕ ಬರವಣಿಗೆಯಲ್ಲೇ ಇರಬೇಕು. ಇನ್ನೊಂದು ಹೊಸ ಬದಲಾವಣೆ ಅಂತ ಹೇಳಿದ್ರೆ ಅದು ಡಿಜಿಟಲ್ ಪೇಮೆಂಟ್. ಇನ್ನು ಬಾಡಿಗೆ ಹಣ ಐದು ಸಾವಿರಕ್ಕಿಂತ ಹೆಚ್ಚಿದ್ದಲ್ಲಿ ಡಿಜಿಟಲ್ ಪೇಮೆಂಟ್ ಮಾಡಬೇಕು. U P I, bank transfer, cheque ಮೂಲಕವೇ ಪೇಮೆಂಟನ್ನು ಮಾಡಬೇಕು ಅಥವಾ ಬಾಡಿಗೆಯನ್ನು ಕೊಡಬೇಕು. ಕ್ಯಾಶ್ ಮೂಲಕ ಮಾಡಲಾಗದು ಎಂಬ ರೂಲ್ ಈಗ ಅಪ್ಲೈ ಆಗತ್ತೆ. ಭವಿಷ್ಯದಲ್ಲಿ ಕಾನೂನಿನಾತ್ಮಕ ವಿವಾದ ಆಗಿರ್ಬೋದು ಅಥವಾ ಟ್ಯಾಕ್ಸಿಗೆ ಸಂಬಂಧಪಟ್ಟಿರುವಂಥದ್ದಾಗಿರ್ಬೋದು, ಡಿಜಿಟಲ್ ಟ್ರಾನ್ಸಾಕ್ಷನ್ನಿಂದ ಬಾಡಿಗೆ ನೀಡಿದ್ದೇವೆ ಅಥವಾ ಇಲ್ಲ, ಬಾಡಿಗೆ ಪಡೆದಿದ್ದೇವೆ ಎಂಬುದನ್ನು ಟ್ರಾನ್ಸ್ಪರೆಂಟ್ ಆಗಿ ನಾವು ತೋರಿಸ್ಬೋದು. ಇಲ್ಲಿ ಎರಡೂ ಕಡೆ ಮನೆ ಓನರ್ ಹಾಗೆ ಟೆನೆಂಟಿಗೆ ಇಬ್ಬರಿಗೆ ಕೂಡ ಸೇಫ್ ಅಂತಾನೆ ಹೇಳ್ಬೋದು. ಇನ್ನೊಂದು, ಓನರ್ ಯಾರೇ ಇರಲಿ ಬಾಡಿಗೆದಾರರನ್ನ ತಕ್ಷಣ ಬಾಯಲ್ಲಿ ಹೇಳಿ ಅಥವಾ ಬೆದರಿಸಿ ಹೊರ ಹಾಕುವಂತಿಲ್ಲ. ಎಲ್ಲವೂ ಕೂಡ ಕಾನೂನಿನ ಅಡಿಯಲ್ಲೇ ಇರಬೇಕು. ಅಂದರೆ ಎಲ್ಲವೂ ಕೂಡ ಕಾನೂನುಬದ್ಧವಾಗಿಯೇ ನಡಿಬೇಕು. ಬಾಡಿಗೆದಾರ ಏನೇ ತಪ್ಪು ಮಾಡಿದ್ರು ಕೂಡ, ಬಾಡಿಗೆದಾರನ ತಪ್ಪು ಇದ್ರೂ ಕೂಡ ಇಲ್ಲಿ ನೀವು ಹೊರ ಹಾಕುವಂತಿಲ್ಲ. ರೆಂಟ್ ಕೊಡದಿರುವುದು, ಎಗ್ರಿಮೆಂಟ್ ಬ್ರೇಕ್ ಮಾಡಿರುವುದು, ಡ್ಯಾಮೇಜ್ ಮಾಡಿರುವುದು, ಹೀಗೆ ಬಾಡಿಗೆದಾರನ ತಪ್ಪು ಇದ್ರೂ ಕೂಡ ನೀವು ನೇರವಾಗಿ ಮನೆಯಿಂದ ಹೊರ ಹಾಕುವಂತಿಲ್ಲ. ಎಲ್ಲ ಸಂದರ್ಭದಲ್ಲೂ ಕೂಡ ಕೋರ್ಟ್ ಆರ್ಡರ್ ಈಗ ಕಡ್ಡಾಯ. ಒಪ್ಪಂದ ಮಾಡುವ ಬದಲು ಎಲ್ಲವನ್ನ ತಿಳಿದುಕೊಂಡು ನಂತರ ಮಾಡಿ. ಓನರ್ ಆಗಿರಲಿ ಅಥವಾ ಬಾಡಿಗೆದಾರ ಆಗಿರಲಿ, ಇಬ್ಬರಿಗೂ ಕೂಡ ಈ ರೂಲ್ಗಳಿಂದ ತುಂಬ ಅನುಕೂಲನೇ ಇದೆ. ಹೊಸ ನಿಯಮದಲ್ಲಿ ಬಾಡಿಗೆದಾರನಿಗೆ ಹೆಚ್ಚು ಪ್ರೊಟೆಕ್ಷನ್ ಇದೆ ಅಂತಲೇ ಹೇಳ್ಬೋದು. ಇಲ್ಲಿಗಲ್ ಎವಿಕ್ಷನ್ ಇರಲ್ಲ, ಅಡ್ವಾನ್ಸ್ ಹೆಚ್ಚು ಕೇಳುವಂತಿಲ್ಲ, ರೆಂಟ್ ಒಂದೇ ಸಲಕ್ಕೆ ಹೆಚ್ಚಿಸುವಂತಿಲ್ಲ. ಹಾಗೆ ಡಿಜಿಟಲ್ ರಿಜಿಸ್ಟ್ರೇಷನ್ನಿಂದ ಕಾನೂನಿನ ಅಡಿಯಲ್ಲಿ ರಕ್ಷಣೆ ಹೆಚ್ಚಾಗಿ ಸಿಗತ್ತೆ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ LIKE ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.